ಹಲೋ ವೀಕ್ಷಕರೇ, ಇವತ್ತಿನ ಅದ್ಭುತವಾದ ಆರೋಗ್ಯವನ್ನು ಕಾಪಾಡುವಂತಹ ನೆಲ್ಲಿಕಾಯಿ ರಸಂ ಮಾಡ್ಕೊಂಬರೋಣ. ಬಾಯಲ್ಲಿ ನೀರೂರಿಸುವಂಥ ಒಂದು ರಸಂ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಅನ್ನಕ್ಕೆ ಅದ್ಭುತವಾಗಿರುತ್ತೆ. ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಎಂಟರಿಂದ ಒಂಬತ್ತು ನೆಲ್ಲಿಕಾಯಿನ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಇನ್ನೊಂದು ಬೆಟ್ಟದ ನೆಲ್ಲಿಕಾಯಿ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಅದು ಸಿಕ್ಕಿದರೆ ಅದರಲ್ಲಿ ಮಾಡ್ಬೋದು, ಇಲ್ಲಾಂದರೆ ಇದರಲ್ಲೇ ಮಾಡ್ಬೋದು. ಸೇಮ್ ರುಚಿ ಕೊಡುತ್ತೆ. ನೋಡಿ, ಇದರಲ್ಲಿ ಒಂದು ನಾಲ್ಕರಿಂದ ಐದು ಸ್ವಲ್ಪ ಸಣ್ಣ ಸಣ್ಣ ಸೈಜ್ದೇ ನಾನು ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ನೆಲ್ಲಿಕಾಯಿನ ತುರಿಯಲ್ಲ, ಕಟ್ ಮಾಡಲ್ಲ. ನೋಡ್ತಾ ಹೋಗಿ ಯಾವ ವಿಧಾನದಲ್ಲಿ ಮಾಡ್ತಾಯಿದ್ದೀನಿ ಅಂತ. ಅದ್ಭುತ ರುಚಿ ಕೊಡುತ್ತೆ. ನೀವು ಒಂದು ಸಲ ಮಾಡಿದರೆ ಮತ್ತೆ ನಮಗೆ ನೆಲ್ಲಿಕಾಯಿನ ರಸಂ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಹಾಗೆ ಒಂದು ಟೊಮೊಟೊ ಬೇಕಾಗುತ್ತೆ ರಸಂ ಮಾಡೋಕ್ಕೆ. ಒಂದು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ನಾಟಿ ಅಥವಾ ಪಾರಂ ಯಾವುದಾದ್ರೂ ಪರವಾಗಿಲ್ಲ. ಬನ್ನಿ ಇವಾಗ ಶುರು ಮಾಡೋಣ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರಿಗೆ, ಪಿತ್ತದ ಸಮಸ್ಯೆ ಇರೋರಿಗೆ ಅದ್ಭುತ ಪ್ರಯೋಜನ ಕೊಡುತ್ತೆ. ವಾರಕ್ಕೊಮ್ಮೆ ಈ ರಸಮನ್ನು ನಾವು ಸೇವಿಸೋದ್ರಿಂದ ನಮಗೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಅದ್ರ ಬ ಶಿರಪ್ಪು, ನೆಲ್ಲಿಕಾಯಿ ಶಿರಪ್ಪು ಅದು ಇದು ಕುಡಿಯೋದು ಬದಲು ಈ ಥರ ರಸಂ ರೂಪದಲ್ಲಿ ನಾವು ಕುಡಿತಾ ಇದ್ದರೆ ಊಟ ಮಸ್ತಾಗಿರುತ್ತೆ. ನೋಡಿ, ಇಲ್ಲಿ ನಾನು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೊಮೊಟೊನೂ ಅಷ್ಟೇ, ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನಾವು ಡೈರೆಕ್ಟಾಗಿ ಹಾಕೋದು ಇದಕ್ಕೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಒಂದು ಬೆಳ್ಳುಳ್ಳಿನ ಸಣ್ಣದಾಗಿ ನಾನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಿಪ್ಪೆ ತೆಗೆಯಲ್ಲ, ಈ ರೀತಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ಎಲ್ಲವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇವಾಗ ಎಲ್ಲ ಕಟ್ಟಾಗಿದೆ. ಈಗ ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದನ್ನು ಕುಕ್ಕರಲ್ಲಿ ಏನು ಮಾಡೋದು ಬೇಡ, ಈ ಥರ ಒಂದು ಪಾತ್ರೆ ತೊಗೊಂಡು ಪಾತ್ರೆಯಲ್ಲೇ ಡೈರೆಕ್ಟಾಗಿ ಮಾಡ್ಬೋದು. ಈಗ ಇದಕ್ಕೆ ನೆಲ್ಲಿಕಾಯಿ ತೊಳೆದಿಟ್ಟಿರೋ ನೆಲ್ಲಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಒಂದು ಚಮಚದಷ್ಟು ಉಪ್ಪು, ಹಾಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಈಗ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಬರೋಣ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆವಾಗ ನೆಲ್ಲಿಕಾಯಿ ಎಲ್ಲ ಬೇಯುತ್ತೆ ಚೆನ್ನಾಗಿ. ಅಲ್ಲಿವರೆಗೂ ರಸಮ್ಗೆ ಒಂದು ಪುಡಿ ಮಾಡ್ಕೊಳ್ಳೋಣ. ಕಾಳುಮೆಣ್ಸು ಹಾಕ್ಕೊಳ್ತಾ ಇದ್ದೀನಿ ಒಂದು ಚಮಚ, ಕಾಲು ಚಮಚದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಇದು ಕುದೀತಾ ಇದೆ. ನೋಡಿ, ಒಂದು ಐದು ನಿಮಿಷಗಳ ಕಾಲ ನಾನು ಬೇಯಿಸಿದ್ದೀನಿ. ಇವಾಗ ನೆಲ್ಲಿಕಾಯಿ ಕೂಡ ಬೇಯ್ದಿದೆ. ಇವಾಗ ಚೆನ್ನಾಗಿ ಕುದೀತಾ ಇದೆ, ಘಮ್ ಅಂತ ಸ್ಮೆಲ್ ಕೂಡ ಬರ್ತಾ ಇದೆ. ಈ ನೆಲ್ಲಿಕಾಯಿ ಬಂದು ಮೂರು ನಾಲ್ಕು ಒಂದರಲ್ಲಿ ನಾಲ್ಕು ಪೀಸಸ್ ಕರೆಕ್ಟಾಗಿ ಹೋಳಾಗುತ್ತೆ ಬೇಯ್ದಾಗ. ಅದು ನಾವು ಆ ಬೀಜದಿಂದ ನಾಲ್ಕು ಭಾಗ ಆಗುತ್ತೆ ಅದು. ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈಗ ಟೊಮೆಟೊ, ಈರುಳ್ಳಿ ಎಲ್ಲವೂ ಚೆನ್ನಾಗಿ ಬೇಯ್ದಿದ್ದಾವೆ.
ಈಗ ಇದಕ್ಕೊಂದು ಒಗ್ಗರಣೆ ಬೇಕು. ಹಾಗೆ ಇದನ್ನು ಪ್ಲೇಟ್ ಮುಚ್ಚಿ ಎತ್ತಿಟ್ಕೊಳ್ಳೋಣ. ನೋಡಿ, ಪುಡಿ ಕೂಡ ರೆಡಿಯಾಗಿದೆ. ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ನೋಡಿ, ಕಾಳುಮೆಣಸು ಜೀರಿಗೆ ಅಷ್ಟೇ ಹಾಕಿ ಪುಡಿ ಮಾಡಿರೋದಿದು. ಈಗ ನೋಡಿ, ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸಿಮ್ಮಲ್ಲಿಟ್ಟಿದ್ದೀನಿ ಇವಾಗ. ಈ ಟೈಮಲ್ಲಿ ಬೇಳೆ ರಸ ಅಥವಾ ಹೆಸರು ಕಾಳನ್ನು ಬೇಯಿಸಿರೋ ನೀರು, ಅದನ್ನು ನಾವು ಇದನ್ನು ಆಪ್ಷನಲ್ಲು ಇದನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಒಂದೇ ಒಂದು ಸ್ವಲ್ಪ ಒಂದು ಲೋಟದಷ್ಟು ನಾವು ಬೇಯಿಸಿ ಹಾಕಿದ್ದೀನಿ. ಹೆಸರು ಕಾಳು ನೀರು ಹಾಕಿದ್ದೀನಿ. ಹಾಗೆ ಒಂದು ಬಿಲ್ಲೆ ಗಾತ್ರದ ಬೆಲ್ಲ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಕಾಲು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಾವು ಬೇಕಿದ್ದರೆ ಕಾಳುಮೆಣಸೇ ಸಾಕಾಗುತ್ತೆ. ಇಲ್ಲಿ ನೋಡಿ, ನಾನು ಕಾಳುಮೆಣಸನ್ನು ಪುಡಿ ಮಾಡಿರೋದು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಚೆನ್ನಾಗಿ ಕುದಿಸ್ಕೊಬೇಕಿದನ್ನು. ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಒಂದು ನೆಲ್ಲಿಕಾಯಲ್ಲಿ ನಾಲ್ಕು ಭಾಗ ಆಗಿದೆ. ನೋಡಿ, ಕಾಣಿಸ್ತಾ ಇರ್ಬೋದು ನೀವು, ಹೋಳಾಗಿದೆ ಅದು. ಘಮ ಘಮಿಸುವ ನೆಲ್ಲಿಕಾಯಿ ಸಾಂಬಾರಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ನಾನು ಸೌಟಲ್ಲಿ ಒಂಚೂರು ಎಣ್ಣೆ ಹಾಕಿದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ. ಘಮ ಅನ್ನೋವರೆಗೂ ಇದು ಒಗ್ಗರಣೆ ರೆಡಿ ಆದಮೇಲೆ ಈಗ ಮಸ್ತಾಗಿ ನಾವು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಿದ್ರೆ ಒಂದು ಚಿಟಿಗಿ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕಿದರೆ ಅದರ ಸ್ಮೆಲ್ಲೇ ಬೇರೆ ಥರ, ಅಷ್ಟು ಚೆನ್ನಾಗಿರುತ್ತೆ. ಈಗ ನೋಡಿ, ಪಕ್ಕದಲ್ಲಿ ಸಾಂಬಾರು ಕುದೀತಾ ಇದೆ, ಒಗ್ಗರಣೆ ರೆಡಿಯಾಗಿದೆ. ಈಗ ಒಗ್ಗರಣೆಯನ್ನು ಸಾಂಬಾರಿಗೆ ರಸಂಗೆ ಹಾಕೊಳ್ಳೋಣ. ಈಗ ಒಂದು ರುಚಿ ಸಖತ್ತಾಗಿರುತ್ತೆ ನೆಲ್ಲಿಕಾಯಿ ರಸಂ, ಬಾಯಲ್ಲಿ ನೀರು ಬರಿಸುವ ರುಚಿ. ನೀವು ಒಂದು ಸಲ ಈ ವಿಧಾನದಲ್ಲಿ ಮಾಡಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತೆ ಮಾಡಿ ತಿಂತೀರಾ, ಅಷ್ಟೊಂದು ರುಚಿಕರವಾಗಿರುತ್ತೆ ಈ ಸುಲಭವಾದ ರಸಂ. ಒಂದೇ ಥರದ ರಸಂ ತಿಂದು ಬೇಜಾರಾಗಿದೆಯಾ? ಹಾಗಿದ್ರೆ ನೆಲ್ಲಿಕಾಯಿ ರಸಂ ಮಾಡಿ ನೋಡಿ, ಅದ್ಭುತ ರುಚಿ ಕೊಡುತ್ತೆ. ಈ ಆರೋಗ್ಯಕರ ರಸಂ ಹೇಗಿತ್ತು ಅಂತ ನೀವು ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ Halli ruchiya sobagu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.